ನಮಸ್ಕಾರ ಸ್ನೇಹಿತರೆ. ಈ ದೊಡ್ಡವರಿಗಿಂತ ಚಿಕ್ಕ ಮಕ್ಕಳು ಈ ಮೊಬೈಲ್ ಮೇಲೆ ಆಸಕ್ತಿ ಜಾಸ್ತಿ. ಯಾಕಪ್ಪ ಅಂದರೆ ಸ್ನೇಹಿತರೆ, ಊಟ ಪಾಠ ಏನು ಬೇಡ, ಬರೀ ಮೊಬೈಲ್ ಇದ್ದರೆ ಸಾಕು ಅಂತಾರೆ ಚಿಕ್ಕ ಪುಟಾಣಿ ಮಕ್ಕಳು. ಸ್ನೇಹಿತರೆ, ಉತ್ತರ ಪ್ರದೇಶದ ಒಂದು ಶಾಲೆಯೊಂದರಲ್ಲಿ ಈ ಮೊಬೈಲ್ ನೋಡಿದ್ರೆ ಕಣ್ಣು ಹೋಗುತ್ತಂತ ಈ ಟೀಚರ್ಸ್ಗಳು ಒಂದು ಆ್ಯಕ್ಟಿಂಗನ್ನು ಚಿಕ್ಕ ಮಕ್ಕಳಿಗೆ ಮಾಡಿ ತೋರಿಸಿದ್ದಾರೆ ಸ್ನೇಹಿತರೆ. ಅದು ಆದಮೇಲೆ ಚಿಕ್ಕ ಮಕ್ಕಳಿಗೆ ಮೊಬೈಲ್ ಕೊಟ್ಟರು ಕೂಡ ನಾನು ವಲ್ಲ, ನಾನು ಮೊಬೈಲ್ ಯೂಸ್ ಮಾಡಲ್ಲ ಅಂತ ಇದ್ದಾರೆ ಸ್ನೇಹಿತರೆ. ಈ ಥರದ ಒಂದು ಸನ್ನಿವೇಶಗಳನ್ನು ಪ್ರತಿಯೊಂದು ಸ್ಕೂಲ್ನಲ್ಲಿ ಚಿಕ್ಕ ಮಕ್ಕಳಿಗೆ ಅವ್ರಿಗೂ ಒಂದು ಆ್ಯಕ್ಟಿಂಗ್ ಮಾಡಿ ತೋರಿಸ್ಬೇಕು. ಯಾಕಪ್ಪ ಅಂದರೆ ಅವರಿಗೆ ಈ ಮೊಬೈಲ್ ಹುಚ್ಚು ಅನ್ನೋದು ಸ್ವಲ್ಪ ಕಡಿಮೆ ಮಾಡಿಸ್ಬೇಕು. ಈ ಮೊಬೈಲ್ ಹುಚ್ಚಿನಿಂದಲೇ ಅವರ ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳಿಗೆಲ್ಲ ಈ ಒಂದು ಗಾಗಲ್ ಮತ್ತು ಚಸ್ಮಾಗಳನ್ನು ಯೂಸ್ ಮಾಡ್ತಾ ಇದ್ದಾರೆ. ಇದು ತುಂಬಾ ಕೆಟ್ಟದಾಗಿ ಅನಿಸುತ್ತೆ ಸ್ನೇಹಿತರೆ. ಈ ಟೀಚರ್ಸ್ಗಳು ಮಾಡಿ ಒಂದು ಪ್ರಯತ್ನ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.